ಇವತ್ತಿನ ವಿಡಿಯೋದಲ್ಲಿ ಬಾಯಲ್ಲಿಟ್ಟರೆ ಹಾಗೆ ಕರಗಿ ಒಳಗೋಗಬೇಕು ಅಷ್ಟು ಸಾಫ್ಟಾಗಿರುವಂತಹ ಪೈನಾಪಲ್ ಕೇಸರಿ ಬಾತ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಒಂದು ಹದದಲ್ಲಿ ಮಾಡಿದ್ರೆ ನೀವು ಮಾಡುವಂತಹ ಪೈನಾಪಲ್ ಕೇಸರಿ ಬಾತ್ ತುಂಬಾ ಮೃದುವಾಗಿ ಬೆಳಿಗ್ಗೆ ಮಾಡಿಟ್ರೆ ಸಂಜೆವರೆಗೂ ಸಹ ಅದೇ ಹದದಲ್ಲಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 3/4 ಕಪ್ ಆಗುವಷ್ಟು ಪೈನಾಪಲನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ 2.5 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಯಾವ ಕಪ್ಪಲ್ಲಿ ರವೆ ತಗೊಳ್ತೀನಿ ಆ ಕಪ್ಪಲ್ಲೇ ಅಳತೆ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ 1/4 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಕೆಲವೊಂದು ಪೈನಾಪಲ್ ತುಂಬಾ ಹುಳಿ ಇರುತ್ತೆ, ಅಂಥವ್ರು 1.5 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ನಾನು ತೊಗೊಂಡಿರುವಂತಹ ಪೈನಾಪಲ್ ತುಂಬಾ ಸಿಹಿ ಇತ್ತು, ಅದಕ್ಕಾಗಿ 1/4 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಇದು ಕುದಿ ಬರೋಷ್ಟರಲ್ಲಿ ರವೆನ ಚೆನ್ನಾಗಿ, ಅದಕ್ಕಾಗಿ ಒಂದು ಬಾಣಲಿನ ಇಟ್ಕೊಂಡು ನಾನಿಲ್ಲಿ ಯಾವ ಕಪ್ಪಲ್ಲಿ ಅಳತೆ ಮಾಡ್ಕೊಂಡಿದ್ದೆ ರವೆನ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ತುಪ್ಪ ತಗೊಂಡಿದ್ದೀನಿ. ಮೊದಲಿಗೆ ಅರ್ಧ ಕಪ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ಇದಕ್ಕೆ ಗೋಡಂಬಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಕೇಸರಿ ಬಾತ್ಗೆ ತುಪ್ಪ ಎಷ್ಟು ಹಾಕ್ತೀರಾ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ತುಪ್ಪ ಇಷ್ಟಪಡಲ್ಲ ಅಂತ ಅನ್ನೋರು ಎಣ್ಣೆನ ಸಹ ಸೇರಿಸ್ಕೋಬೋದು. ಗೋಡಂಬಿ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಒಂದು 10ರಿಂದ 15 ಆಗುವಷ್ಟು ದ್ರಾಕ್ಷಿನ ಹಾಕ್ಕೊಂಡು ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ 1 ಕಪ್ ಆಗುವಷ್ಟು ಚಿರೋಟಿ ರವೆನ ಸೇರಿಸ್ಕೋಬೇಕು. ನೀವು ಬೇಕಿದ್ರೆ ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ ಅಂತ ಏನು ಕರಿತೀವಿ ಅದರಲ್ಲೂ ಸಹ ಮಾಡ್ಬೋದು. ಅದರಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂದರೆ ನೀವು ಮಾಡಿಟ್ಟ ಮೇಲೆ ಸ್ವಲ್ಪ ಹೊತ್ತಾದ ನಂತರ ಗಟ್ಟಿ ಆಗುತ್ತೆ, ಸಾಫ್ಟಾಗಿರಲ್ಲ. ಅದಕ್ಕೋಸ್ಕರ ಯಾವುದೇ ಕೇಸರಿ ಬಾತ್ ಮಾಡಬೇಕಿದ್ರೂ ಚಿರೋಟಿ ರವೆ ಉಪಯೋಗಿಸೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ, ಗಟ್ಟಿನೂ ಆಗಲ್ಲ. ಅದಕ್ಕೋಸ್ಕರ ಚಿರೋಟಿ ರವೆನೇ ಉಪಯೋಗಿಸ್ಕೊಳ್ಳಿ. ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಆ ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ರವೆ ಫ್ರೈ ಆಗ್ತಾ ಆಗ್ತಾ ಡ್ರೈ ಆಗುತ್ತೆ. ಪೂರ್ತಿಯಾಗಿ ಫ್ರೈ ಆದಮೇಲೆ ಆ ರವೆ ಮತ್ತೆ ಮುದ್ದೆ ರೀತಿಯಾಗಿ ತುಪ್ಪ ಬಿಡುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಒಂದು 10 ಆಗುವಷ್ಟು ಲವಂಗನ ಸೇರಿಸ್ಕೊಂಡಿದ್ದೀನಿ. ಲವಂಗ ಹಾಕೋದ್ರಿಂದ ಪೈನಾಪಲ್ ಕೇಸರಿ ಬಾತ್ ತುಂಬಾ ರುಚಿಯಾಗಿ ಬರುತ್ತೆ. ಈ ಸಮಯದಲ್ಲೇ ಹಾಕೊಂಡ್ರೆ ಅದ್ರ ಫ್ಲೇವರ್ ಎಲ್ಲ ರವೆಗೆ ಬಿಡುತ್ತೆ, ಅದಕ್ಕೋಸ್ಕರ ಲವಂಗನ ಈ ಸಮಯದಲ್ಲೇ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ರವೆ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ಕಡೆ ನಾವು ಪೈನಾಪಲ್ಲು ನೀರು ಸಕ್ಕರೆ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ವಲ್ಲ, ಅದು ಸಹ ಚೆನ್ನಾಗಿ ಕುದಿ ಬರ್ತಾ ಇದೆ. ಸ್ಟವ್ನ ಕಡಿಮೆ ಉರಿಲೇ ಇಟ್ಕೊಂಡು ಈ ಒಂದು ನೀರನ್ನು ನಾವು ರವೆಗೆ ಪೂರ್ತಿಯಾಗಿ ಸೇರಿಸ್ಕೊಂಡ್ಬಿಡ್ಬೇಕು. ರವೆಗೆ ಈ ಒಂದು ಸಕ್ಕರೆ ನೀರನ್ನು ಸೇರಿಸ್ಬೇಕಾದ್ರೂ ಸಹ ಸ್ಟವ್ನ ಹೈ ಫ್ಲೇಮ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜೋರಾಗಿ ಕುದಿ ಬರೋದ್ರಿಂದ ಮುಖಕ್ಕೆ ಅಥವಾ ಕಣ್ಣಿಗೆ ಆರುವಂತಹ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಕಡಿಮೆ ಉರಿಲೇ ಇಟ್ಕೊಂಡು ನೀರನ್ನು ಸೇರಿಸಿದ ಮೇಲೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಒಂದು 2ರಿಂದ 3 ನಿಮಿಷದಲ್ಲೆಲ್ಲ ನಮಗೆ ಇದು ಗಟ್ಟಿಯಾಗಿಬಿಡುತ್ತೆ. ನೋಡಿ ಯಾವ ರೀತಿಯಾಗಿ ಗಟ್ಟಿಯಾಗಿದೆ ಅಂತ. ಸ್ವಲ್ಪ ಮತ್ತೆ ಇದನ್ನು ಒಂದು 2 ನಿಮಿಷ ತಿರುಗಿಸ್ಕೊಳ್ತಾ ಬರಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ 1 ಕಪ್ ರವೆಗೆ 2 ಕಪ್ ಆಗುವಷ್ಟು ನೀರನ್ನು ಹಾಕ್ತಾರೆ. 2 ಕಪ್ ನೀರನ್ನು ಸೇರಿಸಿದ್ರೆ ಮಾಡಿದಾಗ ಹದ ಕರೆಕ್ಟಾಗಿರುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಗಟ್ಟಿ ಆಗುತ್ತೆ. ಅದು ಸಹ ನಾವು ಮಾಡಿದಾಗ ಸಾಫ್ಟಾಗಿದ್ದು ಗಟ್ಟಿಯಾಗೋದಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ 2.5 ಕಪ್ ಆಗುವಷ್ಟು ನಾವು ನೀರನ್ನು ಸೇರಿಸಿದ್ರೆ ಹದ ಸರಿಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಗಟ್ಟಿ ಆದಮೇಲೆ ಇದಕ್ಕೆ ನಾವು 3/4 ಕಪ್ಪಲ್ಲಿ ಅರ್ಧ ಕಪ್ಪು ಗೋಡಂಬಿ ಫ್ರೈ ಮಾಡೋದಕ್ಕೆ ಹಾಕಿದ್ವಿ. ಉಳಿದಿಟ್ಟಿದ್ದಂತಹ 1/4 ಕಪ್ ಆಗುವಷ್ಟು ತುಪ್ಪನ ಅದ್ರ ಮೇಲ್ಗಡೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ನೋಡಿ, 5 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ತುಪ್ಪ ಎಲ್ಲ ಯಾವ ರೀತಿಯಾಗಿ ಕುದಿ ಬರ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು ಕೇಸರಿ ಬಾತ್ ಸಹ ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಹಾಕಿರುವಂತಹ ತುಪ್ಪನೆಲ್ಲ ಕೇಸರಿ ಬಾತು ಹೀರ್ಕೊಳ್ಳುತ್ತೆ. ಆ ರೀತಿಯಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ನೀವು ಇನ್ನೂ ಸಾಫ್ಟಾಗಿ ಇನ್ನೂ ರುಚಿಯಾಗಿ ಬರಬೇಕಂತ ಅಂದರೆ ಆ 3/4 ಕಪ್ ತುಪ್ಪ ಬದಲು 1 ಕಪ್ ತುಪ್ಪನೇ ಸೇರಿಸ್ಕೋಬೋದು. ಆಗ ಇನ್ನೂ ಸಹ ಚೆನ್ನಾಗಿರುತ್ತೆ. ನಾನಿಲ್ಲಿ 3/4 ಕಪ್ ಸಾಕಾಗತ್ತೆ ಅಂತ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ಟವ್ನ ಆಫ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಟ್ರೆ ರುಚಿಯಾಗಿ ಟೇಸ್ಟಿಯಾಗಿರುವಂತಹ ಕೇಸರಿ ಬಾತ್ ರೆಡಿಯಾಗೋಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಆ ಒಂದು ಸ್ಪ್ಯಾಚುಲೆಯಿಂದ ಜಾರ್ ಬೀಳ್ತಾ ಇದೆ ಅಂತ. ಸಾಫ್ಟಾಗಿದ್ದರೆ ಮಾತ್ರನೇ ಈ ರೀತಿ ಸೌಟಿಂದ ಹಾಕಿದ ತಕ್ಷಣ ನಮಗೆ ಆ ಕೇಸರಿ ಬಾತ್ ಅನ್ನೋದು ಸ್ವಲ್ಪ ಅಗಲ ಆಗ್ತಾ ಬರುತ್ತೆ. ನೋಡಿ, ಈ ಹದ ಇದ್ದರೆ ಕರೆಕ್ಟಾಗಿರುತ್ತೆ. ನೀವು ಸಹ ನಿಮ್ಮ ಮನೇಲಿ ಈ ರೀತಿಯಾಗಿ ಒಂದ್ಸಲ ಈ ಅಳತೆಯಲ್ಲಿ ಪೈನಾಪಲ್ ಕೇಸರಿ ಬಾತ್ನ ಮಾಡಿ ನೋಡಿ. ಈ ಒಂದು ಹದದಲ್ಲಿ ನೀವು ಮಾವಿನ ಹಣ್ಣಿನ ಕೇಸರಿ ಬಾತ್ನೂ ಸಹ ಇದೇ ಮೆಜರ್ಮೆಂಟಲ್ಲಿ ಮಾಡ್ಕೊಬೋದು. ತುಂಬಾ ರುಚಿಯಾಗಿ ಬರುತ್ತೆ. ನಾವಿಲ್ಲಿ ಪೈನಾಪಲ್ನ ಕಟ್ ಮಾಡಿ ಸೇರಿಸಿರೋದ್ರಿಂದ ತಿನ್ನಬೇಕಾದ್ರೆ ಮಧ್ಯೆ ಮಧ್ಯ ಆ ಪೈನಾಪಲ್ ಪೀಸಸ್ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಪೈನಾಪಲ್ ಆ ಥರ ಪೀಸಸ್ ಸಿಕ್ಕೋದು ಇಷ್ಟ ಆಗಲ್ಲ ಅಂತ ಅಂದರೆ ರುಬ್ಬಿಟ್ಟು ಸಹ ನೀವು ಸೇರಿಸ್ಕೋಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you.